ನಮಸ್ಕಾರ ಸ್ನೇಹಿತರೆ, ಅಮ್ಮ ಹೇಳಿದ 8 ಸುಳ್ಳುಗಳು ಎಂಬ ಪುಸ್ತಕದ ಖ್ಯಾತಿಯ ಶ್ರೀಯುತ AR Manikanth ಅವರ ಇನ್ನೊಂದು ಪುಸ್ತಕ ಅಪ್ಪ ಅಂದ್ರೆ ಆಕಾಶ. ಈ ಪುಸ್ತಕದಿಂದ ಆಯ್ದ ಒಂದು ಕಥೆಯ ಧ್ವನಿ ಸುರುಳಿ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ವಿಷಯ, ಒಂದು ಲೋಟ ಹಾಲಿನ ರೂಪದಲ್ಲಿ ಹಣ ಸಂದಾಯ ಆಗಿದೆ. ಅವನು ಕಡು ಬಡವರ ಮನೆಯ ಹುಡುಗ, ಹೆಸರು ಚಂದ್ರಶೇಖರ. ಆತ ಚಿತ್ರದುರ್ಗಕ್ಕೆ ಸಮೀಪದ ಹಳ್ಳಿಯವನು. ಇವನ ತಂದೆ ಕೂಲಿ ಕೆಲಸ ಮಾಡುತ್ತಿದ್ದ. ದುಡಿಮೆಯ ಆಯಾಸ ಮರೆಯಲೆಂದು ಬೀಡಿ ಸೇದುತ್ತಿದ್ದ, ಕಂಠಪೂರ್ತಿ ಕುಡಿಯುತ್ತಿದ್ದ. ಈ ವಿಷಯವಾಗಿ ಹೆಂಡತಿ ಜಗಳ ಮಾಡಿದರೆ, ರಾತ್ರಿ ಹೊತ್ತು ಕುಡಿಯದೆ ಹೋದ್ರೆ ಮೈ ಕೈ ನೋವಾಗುತ್ತೆ, ಕಡಿಮೆ ಆಗೋದಿಲ್ಲ, ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗಲು ಆಗೋದಿಲ್ಲ, ನಾನಾದ್ರೂ ಏನು ಮಾಡಲಿ ಎಂದು ಕಣ್ಣೀರು ಹಾಕುತ್ತಿದ್ದ. ಇಂಥ ಸಂದರ್ಭದಲ್ಲೆಲ್ಲ ಮಗನನ್ನು ಎದುರು ಕೂರಿಸಿಕೊಂಡು, ನಮಗೆ ಬಂದಂಥ ಸಂಕಟ ನಿನಗೆ ಬರಬಾರ್ದು ಮಗನೇ, ನೀನು ಚೆನ್ನಾಗಿ ಓದಿ ಒಂದು ಕೆಲಸ ಸೇರ್ಕೊ, ನೆಮ್ಮದಿಯಾಗಿ ಬದುಕು ಎಂದೆಲ್ಲ ಬುದ್ಧಿ ಹೇಳುತ್ತಿದ್ದ. ಕಾಲ ಹೀಗೆ ಸರಿಯುತ್ತಿತ್ತು. ಅದೊಂದು ದಿನ ರಾತ್ರಿ ಚಂದ್ರಶೇಖರನ ತಂದೆ ಉಳಿದೆಲ್ಲ ದಿನಗಳಂತೆಯೇ ಕೆಲಸ ಮುಗಿಸಿ ಪರಮಾತ್ಮನನ್ನು ಏರಿಸಿಕೊಂಡೇ ಬಂದ. ಹೆಂಡತಿ ಮಗನನ್ನು ಕುಶಾಲಿನಿಂದ ಮಾತನಾಡಿಸಿದ. ಕೆಲಸ ಜಾಸ್ತಿ ಇದೆ, ಬೆಳಗ್ಗೆ ಬೇಗ ಹೋಗಬೇಕು ಎನ್ನುತ್ತಾ ನಿದ್ರೆಗೆ ಜಾರಿದ. ಬೆಳಗಾಯಿತು, ಆತ ಎದ್ದೇಳಲಿಲ್ಲ. ಸುದ್ದಿ ತಿಳಿದು ಕುತೂಹಲದಿಂದ ಬಂದ ನೆರೆಹೊರೆಯ ಜನ, ಆಹಾ, ಎಂಥ ಸುಖದ ಸಾವು, ಒಂದು ನೋವಿಲ್ಲ, ಒಂದು ಚೀರಾಟವಿಲ್ಲ ಎಂದೆಲ್ಲ ಮಾತನಾಡಿಕೊಂಡರು. ಇದಾಗಿ 4 ವರ್ಷದ ನಂತರ ಚಂದ್ರಶೇಖರನ ತಾಯಿಯು ಯಾವುದೋ ಒಂದು ಕಾಯಿಲೆಯ ನೆಪದಲ್ಲಿ ಶಿವನ ಪಾದ ಸೇರಿಕೊಂಡಳು. ಆಗ ಊರ ಜನ ಆಸ್ಪತ್ರೆಯಲ್ಲಿ ಚೆನ್ನಾಗಿ ನೋಡಿಕೊಂಡಿದ್ರೆ ಆಕೆ ಬದುಕುತ್ತಾ ಇದ್ಲು, ಒಂದಷ್ಟು ದುಡ್ಡು ಖರ್ಚು ಮಾಡೋ ಜನ ಇದ್ದಿದ್ರೆ ಆಕೆನ ಉಳಿಸ್ಕೋಬಹುದಾಗಿತ್ತು ಎಂದೆಲ್ಲ ಮಾತನಾಡಿಕೊಂಡರು. ಈ ಹೊತ್ತಿನಲ್ಲಿ ಚಂದ್ರಶೇಖರ 7ನೇ ತರಗತಿ ಮುಗಿಸಿದ್ದ. ಅಪ್ಪ ಅಮ್ಮ ಇಲ್ಲದ ಮನೆ ಭೂತ ಬಂಗಲೆಯಂತೆ ಅವನಿಗೆ ಕಾಣಿಸಿತು. ಮುಂದೆ ಆಗಿದ್ದಾಗಲಿ ಎಂದು ನಿರ್ಧರಿಸಿ ಆತ ತುಮಕೂರಿಗೆ ಬಂದು ಬಿಟ್ಟ. ಯಾರ್ಯಾರದೋ ಶಿಫಾರಸ್ಸಿನಿಂದ ಚಂದ್ರಶೇಖರನಿಗೆ ಪೇಪರ್ ಹಾಕುವ ಕೆಲಸ ಸಿಕ್ಕಿತು. ಅದೇ ಕೆಲಸ ಮಾಡುವ ಒಬ್ಬ ಹುಡುಗನ ರೂಮಿನಲ್ಲಿ ಆಶ್ರಯವೂ ದೊರೆಯಿತು. ಬೆಳಗ್ಗೆ ಮನೆ ಮನೆಗೆ ಪೇಪರ್ ಹಾಕುವುದು, ಯಾವುದಾದರೂ ಒಂದು ಹೋಟೆಲ್ನಲ್ಲಿ ತಿಂಡಿ ತಿಂದು ಸ್ಕೂಲಿಗೆ ಓಡುವುದು, ಇದು ಚಂದ್ರಶೇಖರನ ದಿನಚರಿಯಾಯಿತು. ಇವನೇನೋ ತುಂಬ ಚೆನ್ನಾಗಿ ಓದಬೇಕು ಎಂದು ಆಸೆ ಪಡುತ್ತಿದ್ದ. ಆದರೆ ಈತ ವಾಸವಿದ್ದ ರೂಮ್ನಲ್ಲಿ ಅದಕ್ಕೆ ಪೂರಕವಾದ ವಾತಾವರಣ ಇರಲಿಲ್ಲ. ಅದೊಂದು ಭಯಂಕರ ಬೇಸಿಗೆಯ ಮಧ್ಯಾಹ್ನ. ಚಂದ್ರಶೇಖರ ಬಿಲ್ ವಸೂಲಿಗೆಂದು ಹೊರಟಿದ್ದ. ಅವನು ಪೇಪರ್ ಹಾಕುತ್ತಿದ್ದ ಏರಿಯಾ SS Puram, Shri Someshwarapuram ಎಂಬುದನ್ನು ಜನ ಶಾರ್ಟ್ ಅಂಡ್ ಸ್ವೀಟ್ ಆಗಿ SS Puram ಎನ್ನುತ್ತಿದ್ದರು. ಬಿಲ್ ವಸೂಲಿಗೆ ಹೊರಟಿದ್ದನಲ್ಲ, ಅವತ್ತು ಚಂದ್ರಶೇಖರ ಬೆಳಗಿನಿಂದ ಏನನ್ನೂ ತಿಂದಿರಲಿಲ್ಲ. ಈಗ ಸಂಗ್ರಹವಾಗುವ ಹಣದಲ್ಲಿಯೇ ಮಧ್ಯಾಹ್ನದ ಊಟ ಮುಗಿಸುವ ಯೋಚನೆ ಮಾಡಿದ್ದ. SS ಪುರಂನ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಅದರ ಬಲ ಮಗ್ಗುಲಿಗೆ ಇರುವ RK tutorials, ಅದೇ ರಸ್ತೆಯಲ್ಲಿ ಮುಂದೆ ಬಂದರೆ ಸಿಗುವ ಬಾಪೂಜಿ ನರ್ಸಿಂಗ್ ಹೋಮ್ ಏರಿಯಾದ ಮನೆಗಳಲ್ಲಿ ಬಿಲ್ ಸಂಗ್ರಹ ಆಯಿತು. ಅಲ್ಲಿಂದ ಬಲಕ್ಕೆ ತಿರುಗಿದರೆ ಒಂದು ಬದಿಯಲ್ಲಿ ರೈಲ್ವೆ ಟ್ರ್ಯಾಕ್, ಇನ್ನೊಂದು ಬದಿಗೆ ಓಬಿರಾಯನ ಕಾಲದ್ದು ಎಂಬಂತೆ ಕಾಣುವ ರಾಜೀವ್ ಗಾಂಧಿ ಸರ್ಕಲ್. ಅಲ್ಲಿಂದ 4 ನಿಮಿಷ ನಡೆದು ಹೋದರೆ ಸಿಗುತ್ತಿದ್ದುದು ಭಗವಾನ್ ಫೋಟೋ ಸ್ಟುಡಿಯೋ. ಇಲ್ಲೆಲ್ಲ ಹಣ ವಸೂಲಿ ಮಾಡುವ ವೇಳೆಗೆ ಚಂದ್ರಶೇಖರನಿಗೆ ಗಂಟಲು ಒಣಗಿ ಹೋಗಿತ್ತು. ನೀರು ಕುಡಿದು ದಣಿವಾರಿಸಿಕೊಳ್ಳಲೆಂದು ಸುತ್ತಲೂ ನೋಡಿದ. ಒಂದು ನಲ್ಲಿಯೂ ಕಣ್ಣಿಗೆ ಬೀಳಲಿಲ್ಲ. ಒಂದು ಕಡೆ ಬಿರು ಬಿಸಿಲು, ಇನ್ನೊಂದು ಕಡೆ ನಡೆದು ಬಂದ ಆಯಾಸ, ಇದರ ಮಧ್ಯೆ ಚುರುಗುಡುತ್ತಿದ್ದ ಹೊಟ್ಟೆ. ಚಂದ್ರಶೇಖರನಿಗೆ ತಲೆ ಸುತ್ತಿ ಬಂದಂತಾಯಿತು. ಇನ್ನು ತಡೆಯಲಾಗದು ಎನ್ನಿಸಿದಾಗ ಯಾವುದಾದರೂ ಮನೆಯ ಬಾಗಿಲು ಬಡಿದು ಏನಾದರೂ ತಿಂಡಿ ಇದ್ರೆ ಕೊಡಿ ತಾಯಿ ಅಂದು ಬಿಡಲು ನಿರ್ಧರಿಸಿದ. SS ಪುರಂನ 4ನೇ ಕ್ರಾಸಿನಲ್ಲಿ ಒಂದೊಂದೇ ಮನೆಯನ್ನು ದಾಟುತ್ತಿದ್ದಂತೆ ಚಂದ್ರಶೇಖರನ ಒಳಮನಸ್ಸು ಇಲ್ಲ, ಈ ಮನೆಯಲ್ಲಿ ಕೇಳುವುದು ಬೇಡ ಎಂದು ಪಿಸುಗುಡುತ್ತಿತ್ತು. ಈತ ತಕ್ಷಣವೇ ಹೆಜ್ಜೆ ಮುಂದಿಡುತ್ತಿದ್ದ. ತಳಿರು ತೋರಣಗಳಿಂದ ಅಲಂಕೃತವಾಗಿದ್ದ 11ನೇ ಮನೆಯ ಮುಂದೆ ಬಂದಾಗ ಬಹುಶಃ ಈ ಮನೆಯಲ್ಲಿ ಮದುವೆಯಂಥ ಶುಭ ಕಾರ್ಯ ನಡೆದಿರಬಹುದು, ಅಂದ ಮೇಲೆ ಏನಾದರೂ ತಿಂಡಿ ಉಳಿದಿರುತ್ತದೆ, ರಾತ್ರಿಯ ತಂಗಳು ಏನಾದರೂ ಇದ್ರೆ ಕೊಡಿ ಎಂದು ಕೇಳಿಬಿಡೋಣ, ಸಿಕ್ಕಿದ್ದು ತಿಂದು ದಣಿವಾರಿಸಿಕೊಂಡರಾಯಿತು ಎಂಬ ನಿರ್ಧಾರದೊಂದಿಗೆ ಆ ಮನೆಯ ಬಾಗಿಲು ಬಡಿದ. ಬಾಗಿಲು ತೆರೆದಾಗ ಈತ ನಿರೀಕ್ಷಿಸಿದ್ದು ಮಧ್ಯವಯಸ್ಕ ಹೆಂಗಸನ್ನು. ಆದರೆ ಎದುರು ನಿಂತಿದ್ದವಳು ಅವನಿಗಿಂತ 10-12 ವರ್ಷ ದೊಡ್ಡವಳಿದ್ದ ಹುಡುಗಿ.
ಅದುವರೆಗೂ ಅಮ್ಮ ಏನಾದರೂ ತಂಗಳು ಇದ್ರೆ ಕೊಡಿ ಎಂದು ಕೇಳಲು ಸಿದ್ಧನಾಗಿದ್ದವನು ಆಕೆಯನ್ನು ಹೀಗೆ ಕೇಳಲು ಸಂಕೋಚವೆನಿಸಿ, ತುಂಬ ಬಿಸಿಲು, ಅತಿಯಾದ ಬಾಯಾರಿಕೆ, ಒಂದು ಲೋಟ ನೀರು ಕೊಡ್ತೀರಾ ಎಂದು ಬಡಬಡಿಸಿದ. ಈ ಹುಡುಗನನ್ನೇ ಒಮ್ಮೆ ಆಪಾದ ಮಸ್ತಕ ನೋಡಿದ ಆಕೆ ಆಯಿತು ಎಂಬಂತೆ ಕತ್ತು ಕುಣಿಸಿ ಒಳಗೆ ಹೋದಳು. ಅಡುಗೆ ಮನೆಯಲ್ಲಿ ನೀರಿನ ಲೋಟ ಕೈಗೆತ್ತಿಕೊಂಡವಳು ಸ್ವಗತದಲ್ಲಿ ಅಂದುಕೊಂಡಳು, ಪಾಪ ಆತ ತುಂಬ ಹಸಿದವನಂತೆ ಕಾಣುತ್ತಾನೆ, ಹೇಳಿ ಕೇಳಿ ಇದು ಊಟದ ಸಮಯ, ಈಗ ಬರೀ ನೀರಿನಿಂದ ಹೊಟ್ಟೆ ತುಂಬುತ್ತಾ? ಹೀಗೆ ಯೋಚಿಸಿದ ಆಕೆ ಒಂದು ದೊಡ್ಡ ಲೋಟದೊಂದಿಗೆ ಹೊರಗೆ ಬಂದಳು. ಅದರ ತುಂಬ ಬಾದಾಮಿ ಹಾಲಿತ್ತು. ಹುಡುಗ ಅವಸರದಿಂದಲೇ ಅದನ್ನು ಪಡೆದ. ಒಂದು ತೆರನಾದ ಆಪ್ತತೆಯಿಂದ ಅವನನ್ನೇ ನೋಡುತ್ತಾ, ಸಂಕೋಚ ಬೇಡ, ಕುಡೀರಿ ಅಂದಳು. ಒಂದೊಂದು ಗುಟುಕಿಗೂ ಎರಡೆರಡು ಬಾದಾಮಿ, ಮಧ್ಯೆ ಮಧ್ಯೆ ಗೋಡಂಬಿಯೂ ಸಿಗುತ್ತಾ ಹೋದಾಗ, ಇಷ್ಟೊಂದು ಒಳ್ಳೆಯ ಹಾಲು ಕೊಟ್ಟಿದ್ದಾರಲ್ಲ, ಕುಡಿದ ಮೇಲೆ ದುಡ್ಡು ತೆಗಿ ಅಂದರೆ ಏನು ಮಾಡೋದು ಎಂದು ಯೋಚಿಸುತ್ತಾ ಈತ ಹಾಲು ಕುಡಿದು ಮುಗಿಸಿದ ನಂತರ, ನಾನು ಇದಕ್ಕೆ ಎಷ್ಟು ದುಡ್ಡು ಕೊಡಬೇಕು ಎಂದು ಕೇಳಿದ. ಇವನ ಅವಸರದ ಮಾತು ಕೇಳಿ ಆಕೆ ಮೆಲುವಾಗಿ ನಕ್ಕಳು. ನಂತರ ಓದ್ತಾ ಇದೀಯಾ, ಎಷ್ಟನೇ ಕ್ಲಾಸು, ಮನೆ ಎಲ್ಲಿ, ಸ್ವಂತ ಊರು ಯಾವುದು ಎಂದೆಲ್ಲ ಪ್ರಶ್ನಿಸಿದಳು. ಮನೆ ಮನೆಯ ಜನರಿಂದ ಅದುವರೆಗೂ ಬರೀ ವ್ಯಾವಹಾರಿಕ ಮಾತುಗಳನ್ನಷ್ಟೇ ಕೇಳಿದ್ದ ಚಂದ್ರಶೇಖರ ಆಕೆಯ ಮಾತುಗಳಲ್ಲಿದ್ದ ಕಾಳಜಿಗೆ ಕರಗಿದ. ಯಾವುದೋ ಮೋಡಿಗೆ ಒಳಗಾದವನಂತೆ ತನ್ನ ಬದುಕಿನ ಕತೆ ಹೇಳಿಕೊಂಡ. ಇವನ ಮಾತು ಮುಗಿದಾಗ ಆಕೆ ನಿರ್ಧಾರದ ಧ್ವನಿಯಲ್ಲಿ ಹೇಳಿದಳು, ನೋಡಪ್ಪ, ಹೀಗೆ ಪೇಪರ್ ಹಾಕ್ಕೊಂಡೇ ಓದ್ತೀನಿ ಅನ್ನೋದಾದರೆ ಮಹತ್ವದ ಸಾಧನೆ ತುಂಬ ಕಷ್ಟ. ಯಾವುದಾದ್ರೂ ಹಾಸ್ಟೆಲ್ಗೆ ಸೇರಿಕೋ, ಸ್ಕಾಲರ್ಶಿಪ್ಗೆ ಟ್ರೈ ಮಾಡು. ಒಳ್ಳೆಯವರಿಗೆ ಯಾವತ್ತೂ ಕೆಟ್ಟದಾಗುವುದಿಲ್ಲ. ಗಾಡ್ ಬ್ಲೆಸ್ you ಎಂದಳು. ಆ ಹುಡುಗಿಗೆ ತುಟಿಯ ಮೇಲೆ ಎಡಭಾಗದಲ್ಲಿ ಒಂದು ಮಚ್ಚೆ ಇತ್ತು. ಬಲಗಿವಿಯಿಂದ ಸ್ವಲ್ಪ ಕೆಳಗೂ ಒಂದು ಮಚ್ಚೆ ಇತ್ತು. ಒಂದು ಆ್ಯಂಗಲ್ನಿಂದ ನೋಡಿದರೆ ಆಕೆ ಚಿತ್ರನಟಿ ಆರತಿಯ ಥರ ಕಾಣಿಸ್ತಿದ್ಲು ಎಂದುಕೊಂಡು ಚಂದ್ರಶೇಖರ ರೂಮ್ ತಲುಪಿಕೊಂಡ. 20 ವರ್ಷಗಳ ನಂತರ ಏನೇನೋ ಬದಲಾವಣೆ ಆಗಿ ಹೋಗಿತ್ತು. ದಾವಣಗೆರೆಯ ಹುಡುಗನೊಂದಿಗೆ ಈ ಹುಡುಗಿಗೆ ಮದುವೆಯಾಗಿತ್ತು. 4 ವರ್ಷಗಳ ನಂತರ ತುಂಬ ಆಕಸ್ಮಿಕವಾಗಿ ಆಕೆಯ ಗಂಡ ತೀರಿಕೊಂಡಿದ್ದ. ಈ ಹುಡುಗಿಗೆ ಕಷ್ಟಕಾಲ ಶುರುವಾಗಿದ್ದು ಆಗ.
ಹುಡುಗಿಯ ಕಾಲ್ಗುಣ ಚೆನ್ನಾಗಿಲ್ಲ ಎಂದು ಅತ್ತೆ ಮನೆಯ ಜನ ದೂರಿದರು. ಇದೇ ನೆಪದಲ್ಲಿ ಆಸ್ತಿ ಪಾಲು ಮಾಡಿಕೊಂಡರು. ವಿನಾಕಾರಣ ಜಗಳ ತೆಗೆದು ಈಕೆಯನ್ನು ಮಾನಸಿಕವಾಗಿ ಹಿಂಸಿಸಿದರು. ಒಂದು ಕಾಲಕ್ಕೆ ಗೌರವಾನ್ವಿತ ಕುಟುಂಬವೊಂದರ ಮಗಳಾಗಿದ್ದ ಈಕೆ ದಿಢೀರ್ ಜೊತೆಯಾದ ಸಂಕಟಗಳಿಂದ ಕಂಗಾಲಾದಳು. ಪತಿಯ ಸಾವಿನ ನಂತರ ಬಡತನವೆಂಬುದು ಅವಳನ್ನು ಬಾಚಿ ತಬ್ಬಿಕೊಂಡಿತ್ತು. ಗಂಡನ ಮನೆಯಲ್ಲಿದ್ದು ದಿನವೂ ಚುಚ್ಚುಮಾತು ಕೇಳುವ ಬದಲು ಎಲ್ಲಾದರೂ ಕೂಲಿ ಮಾಡಿ ಬದುಕುವುದೇ ಒಳಿತು ಎಂದು ಒಂದು ದಿನ ಎದ್ದು ಬಂದಳು. ಈ ವೇಳೆಗೆ ಆಕೆಯ ತವರು ಮನೆಯಲ್ಲೂ ಒಂದೊಂದೇ ಕಷ್ಟಗಳು ಆರಂಭವಾಗಿದ್ದವು. ಅವರಿಗೆ ನನ್ನ ಕಷ್ಟ ಹೇಳಿಕೊಳ್ಳಲೇಬಾರದು ಎಂದುಕೊಂಡಳು. ಅದೊಂದು ದಿನ ಎದೆಯ ಭಾಗದಲ್ಲಿ ಸಣ್ಣದೊಂದು ಗಂಟು ಸಿಕ್ಕಿದಂತಾಗಿ ಕಸಿವಿಸಿಗೊಂಡಳು. ಹೇಳಿ ಕೇಳಿ ತಾನು ವಿಧವೆ, ಅಂಥವಳಿಗೆ ಇದೆಂಥ ತೊಂದರೆಯೋ ಭಗವಂತ ಎಂದುಕೊಂಡು ಆಕೆ ಮೊದಲು ನಿರ್ಲಕ್ಷಿಸಿದಳು. ಯಾರಿಗಾದರೂ ಹೇಳೋಣವೆಂದರೆ ಸಂಕೋಚ, ನಾಚಿಕೆ. ಕೆಲ ದಿನಗಳ ನಂತರ ಎದೆಯ ಭಾಗದಲ್ಲಿ ನೋವು ಕಾಣಿಸಿಕೊಂಡಾಗ ನಾಟಿ ವೈದ್ಯಕ್ಕೆ ಶರಣಾದಳು. ಪೂಜೆ ಮಾಡಿಸಿದಳು, ಉಪವಾಸ ಕೂತಳು, ಹರಕೆ ಕಟ್ಟಿಕೊಂಡಳು. ಇದ್ಯಾವುದಕ್ಕೂ ವಾಸಿಯಾಗದೆ ಹೋದಾಗ ತುಂಬ ಗಾಬರಿಯಿಂದ ಆಸ್ಪತ್ರೆಗೆ ಹೋದಳು. ಅಲ್ಲಿ ಈಕೆಯನ್ನು ಐದೈದು ಬಾರಿ ಪರೀಕ್ಷಿಸಿದ ವೈದ್ಯರು, ಇದು ಬ್ರೆಸ್ಟ್ ಕ್ಯಾನ್ಸರ್ ಕಣಮ್ಮ, ಇಲ್ಲಿ ಚಿಕಿತ್ಸೆ ಕಷ್ಟ, ಸೀದಾ ಬೆಂಗಳೂರಿಗೆ ಹೋಗು, ಇಲ್ಲಾಂದರೆ ಚೆನ್ನೈಗೆ ಹೋಗು, ಅಲ್ಲಿ ಬೇಗ ಟ್ರೀಟ್ಮೆಂಟ್ ಕೊಡುತ್ತಾರೆ ಅಂದರು. ಪರಿಚಯದವರ ಬಳಿ ಸಾಲ ಸೋಲ ಮಾಡಿದ ಈಕೆ ಅದು ಹೇಗೋ ಚೆನ್ನೈನ ಅಪೋಲೋ ಆಸ್ಪತ್ರೆ ಸೇರಿಕೊಂಡಳು. ಎದುರಿಗಿದ್ದ ಆ ಕಿರಿಯ ವೈದ್ಯನಿಗೆ ಹಿರಿಯ ವೈದ್ಯರು ಹೇಳಿದರು, ಕರ್ನಾಟಕದಿಂದ ಒಬ್ಬರು ಪೇಷಂಟ್ ಬಂದಿದ್ದಾರೆ, ಆಕೆಗೆ ಕ್ಯಾನ್ಸರ್ ಇದೆ, ಆಗಲೇ ಸೆಕೆಂಡ್ ಸ್ಟೇಜ್ಗೆ ಬಂದು ಬಿಟ್ಟಿದೆ, ಸ್ವಲ್ಪ ರಿಸ್ಕ್ ತಗೊಂಡು ಈ ಕೇಸ್ನ ಹ್ಯಾಂಡಲ್ ಮಾಡಿ ಎಂದರು. ಕರ್ನಾಟಕದ ಪೇಷಂಟ್ ಎಂಬ ಮಾತು ಕೇಳಿದ ತಕ್ಷಣ ಆ ಯುವ ವೈದ್ಯನ ಕಣ್ಣಲ್ಲಿ ಸಾವಿರ ಮಿಂಚು. ಆಕೆ ಬೆಂಗಳೂರಿನವಳ? ಆಕೆಗೆ ತುಮಕೂರು ಗೊತ್ತಿರಬಹುದಾ? ಉತ್ತರ ಕರ್ನಾಟಕ ಸೀಮೆಯವಳಾಗಿದ್ದರೆ ಆಕೆ ಟೂರ್ನ ನೆಪದಲ್ಲಾದರೂ ಚಿತ್ರದುರ್ಗ ಹಾಗೂ ಸಿದ್ಧಗಂಗಾಗೆ ಹೋಗಿ ಬಂದಿರಬಹುದಾ? ಟ್ರೀಟ್ಮೆಂಟ್ ಕೊಡುವಾಗ ಅದನ್ನೊಮ್ಮೆ ಕೇಳಿ ಬಿಡಬೇಕು ಅಂದುಕೊಂಡ. ತಕ್ಷಣ ಅವನಿಗೆ ತನ್ನ ಬಾಲ್ಯ, ಬಡತನ, ಒಂದು ಮಧ್ಯಾಹ್ನ ತಾನು ನೀರು ಕೇಳಿದಾಗ ಲೋಟದ ತುಂಬ ಹಾಲು ಕೊಟ್ಟ ಹುಡುಗಿ, ಅವಳ ಮಮತೆ ಎಲ್ಲವೂ ನೆನಪಾಯಿತು. ಒಮ್ಮೆ ತಟ್ಟನೆ ತಲೆ ಕೊಡವಿ ಹಳೆಯ ನೆನಪುಗಳಿಂದ ಹೊರಬಂದವನೇ ರೋಗಿಯನ್ನು ನೋಡಲೆಂದು ವಾರ್ಡ್ಗೆ ಬಂದ.
ಆಕೆಯ ತಲೆಯಲ್ಲಿ ಬೆಳ್ಳಿ ಕೂದಲುಗಳಿದ್ದವು. ಮಾಸಲು ಸೀರೆಯುಟ್ಟಿದ್ದ ಆಕೆ ಎಡಕ್ಕೆ ತಿರುಗಿ ಮಲಗಿದ್ದಳು. ಪಾಪ ಪೂರ್ ಲೇಡಿ ಎಂದುಕೊಂಡೇ ಹತ್ತಿರ ಬಂದ ಡಾಕ್ಟರ್ ಚಂದ್ರಶೇಖರ್ ಒಂದು ಕ್ಷಣ ನಿಬ್ಬೆರಗಾಗಿ ನಿಂತುಬಿಟ್ಟ. ಕಾರಣ ಆಕೆಯ ಬಲಗೆನ್ನೆಯ ಮೇಲೆ ಕಪ್ಪು ಮಚ್ಚೆ ಕಾಣಿಸಿತು. ಉಸಿರು ಬಿಗಿ ಹಿಡಿದ ಆತ ನರ್ಸ್ಗಳನ್ನು ಕರೆದು, ಈ ಪೇಷಂಟ್ನ ಸ್ವಲ್ಪ ಈ ಕಡೆ ತಿರುಗಿಸಿ ಎಂದು ಮತ್ತೊಂದು ಗುರುತಿಗಾಗಿ ಹುಡುಕಾಡಿದ. 5-6 ದಿನಗಳ ನಂತರ ಚಿಕಿತ್ಸೆ ಪ್ರಾರಂಭವಾಯಿತು. ಮೊದಲು ಆಕೆಯನ್ನು ಎಮರ್ಜೆನ್ಸಿ ವಾರ್ಡ್ಗೆ ಸೇರಿಸಲಾಯಿತು. ವೈದ್ಯರು ಬಂದು ಹೋದ ಸಂದರ್ಭಗಳಲ್ಲಿ ಆಕೆ ನಿದ್ರೆಯಲ್ಲಿ ಇರುತ್ತಿದ್ದಳು. ಎಚ್ಚರವಿದ್ದ ಸಂದರ್ಭದಲ್ಲಿ ಯುವ ವೈದ್ಯನೊಬ್ಬ ಬಂದು ಧೈರ್ಯ ಕಳ್ಕೋಬೇಡಿ, ಹುಷಾರಾಗುತ್ತೆ ಎಂದು ಸಮಾಧಾನದ ಮಾತು ಹೇಳುತ್ತಿದ್ದ. ಭಾಷೆಯೇ ಗೊತ್ತಿಲ್ಲದ ಊರಲ್ಲಿ ಈ ವೈದ್ಯನ ಅಚ್ಚಗನ್ನಡದ ಮಾತು ಕೇಳಿದಾಗಲೆಲ್ಲ ಸಮಾಧಾನವಾಗುತ್ತಿತ್ತು. ಆತ ಯಾರಿರಬಹುದು ಎಂದು ಆಕೆ ಮತ್ತೆ ಮತ್ತೆ ಪ್ರಶ್ನೆ ಹಾಕಿಕೊಂಡಳು. ಉತ್ತರ ಸಿಗಲಿಲ್ಲ. ಕಡೆಗೆ ಯಾರೋ ಕರುಣಾಳು ಎಂದುಕೊಂಡು ಸುಮ್ಮನಾದಳು. ಒಂದು ತಿಂಗಳ ನಂತರ ಈಕೆ ಜನರಲ್ ವಾರ್ಡ್ಗೆ ಶಿಫ್ಟ್ ಆದಳು. ಅಲ್ಲಿ ಮತ್ತೆ 40 ದಿನಗಳು ಕಳೆದವು. ಆಸ್ಪತ್ರೆಗೆ ಸೇರಿದ ದಿನದಿಂದ ಅಲ್ಲಿ ಆಕೆಗೆ ಊಟವನ್ನು ಒದಗಿಸಲಾಗುತ್ತಿತ್ತು. ಚಿಕಿತ್ಸೆ ಕೊಡಲು ಬರುತ್ತಿದ್ದಾತ ಅದೇ ಯುವ ವೈದ್ಯ. ಅವನನ್ನು ಕಂಡಾಗಲೆಲ್ಲ ನಾನು ನಿರ್ಗತಿಕ ಹೆಂಗಸು, ಈ ಚಿಕಿತ್ಸೆಯ ಬಿಲ್ ಕೊಡುವ ಶಕ್ತಿ ನನಗಿಲ್ಲ ಎಂದು ಹೇಳಿಬಿಡಲು ಆಕೆ ಹವಣಿಸುತ್ತಿದ್ದಳು. ಆದರೆ ಸುತ್ತಲೂ ನರ್ಸ್ಗಳು ಇರುತ್ತಿದ್ದರಿಂದ ಅಂಥ ಏಕಾಂತದ ಮಾತಿಗೆ ಅವಕಾಶವೇ ಇರಲಿಲ್ಲ. ಹೀಗಿರುವಾಗಲೇ ಅದೊಂದು ದಿನ ನರ್ಸ್ ಬಂದು ಹೇಳಿದರು, ನಿಮ್ಮ ಟ್ರೀಟ್ಮೆಂಟ್ ಮುಗಿದಿದೆ, ಪೂರ್ತಿ ಹುಷಾರಾಗಿದ್ದೀರಿ, ನಾಡಿದ್ದು ನಿಮ್ಮನ್ನು ಡಿಸ್ಚಾರ್ಜ್ ಮಾಡುತ್ತೇವೆ ಎಂದು. ಆ ದಿನ ಕಡೆಗೂ ಬಂದೇ ಬಂತು. ಒಂದು ತಿಂಗಳು ICUನಲ್ಲಿ ಉಳಿದ 40 ದಿನ ಜನರಲ್ ವಾರ್ಡ್ನಲ್ಲಿ ಇದ್ದದ್ದು ಆಕೆಗೆ ನೆನಪಿತ್ತು. ಇದರ ವೆಚ್ಚ ಎಷ್ಟು ಲಕ್ಷವಾಗಬಹುದು ಎಂದು ಯೋಚಿಸಿ ಆಕೆ ಬೆಚ್ಚಿ ಬಿದ್ದಳು. ಆಕೆಯ ಬಳಿ ಒಂದು ಕಾಸೂ ಇರಲಿಲ್ಲ. ಹಣ ಕೊಡದಿದ್ದರೆ ಆಸ್ಪತ್ರೆಯವರು ಬಿಡುತ್ತಾರಾ? ಕೇಸು ಹಾಕುತ್ತಾರೆ, ಅವಮಾನಿಸುತ್ತಾರೆ. ನಿಮ್ಮ ಬಂಧುಗಳಿಲ್ವಾ, ಅವರಿಂದ ತರಿಸಿಕೊಡಿ ಎಂದು ರಂಪ ಮಾಡುತ್ತಾರೆ. ಅಥವಾ ಬಿಲ್ ಕೊಡಲಿಲ್ಲ ಎಂಬ ಕಾರಣಕ್ಕೆ ಜೈಲಿಗೆ ಕಳಿಸಿಬಿಟ್ಟರೆ ಏನು ಗತಿ? ಇಂಥ ಅವಮಾನದ ಬದಲು ನಾನು ಸತ್ತು ಹೋಗಿದ್ದರೆ ಒಳ್ಳೆಯದಿತ್ತು ಅಂದುಕೊಳ್ಳುತ್ತಾ ಆಕೆ ವಾರ್ಡಿನಲ್ಲಿ ಕೂತಿದ್ದಳು. ಅದೇ ವೇಳೆಗೆ ಬಿಲ್ ಬಂತು. ಸಿಬ್ಬಂದಿಯಿಂದ ಬಿಲ್ ಪಡೆದ ಯುವ ವೈದ್ಯ ಅದರ ಮೇಲೆ ಒಂದು ಸಹಿ ಹಾಕಿ ಈಕೆಗೆ ಕಳುಹಿಸಿಕೊಟ್ಟ.
ನರ್ಸ್ ಬಿಲ್ನ ಕವರ್ ನೀಡಿದಾಗ ಈ ಹೆಂಗಸು ಮತ್ತೆ ಕಂಪಿಸಿದಳು. ನಡುಗುತ್ತಲೇ ಆ ಕವರ್ ಒಡೆದು ನೋಡಿದಳು. ಬಿಲ್ನ ಒಂದು ಬದಿಯಲ್ಲಿ ಒಂದು ಗ್ಲಾಸ್ ಹಾಲಿನ ರೂಪದಲ್ಲಿ ಆಸ್ಪತ್ರೆಯ ಚಿಕಿತ್ಸಾ ವೆಚ್ಚ ಪಾವತಿಯಾಗಿದೆ ಎಂದು ಹಸಿರು ಇಂಕ್ನಲ್ಲಿ ಬರೆದಿತ್ತು. ತಕ್ಷಣವೇ ಒಳಮನಸ್ಸಿಗೆ ಹಳೆಯದೇನೋ ನೆನಪಾಯಿತು. ಈಕೆ ಶಾಕ್ಗೆ ಒಳಗಾದವಳಂತೆ ಕಣ್ತುಂಬಿಕೊಂಡು ಎದ್ದು ನಿಂತಳು. ಎದುರಿಗೆ ಅದೇ ಸ್ಥಿತಿಯಲ್ಲಿ ಡಾಕ್ಟರ್ ಚಂದ್ರಶೇಖರ್ ನಿಂತಿದ್ದ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.